ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ತಾವು ಗಮನಿಸ್ಬೋದು.
ಆ ಮನೆ ಪರಿಸ್ಥಿತಿ ನೋಡಿ ಅವ್ರಿಗೆ ಜಿ ಎಸ್ ಟಿ ಕೊಟ್ಟು ಕಳಿಸಿದ್ರು ಇದು ನಮ್ಮ ರಾಮನಾಥ್ ಸರ್.
ಹಾಗಾಗಿ ಈ ಒಂದು ವರದಿಯನ್ನು ಅರುಣ್ ಕುಮಾರ್ M R W Bengaluru ಉತ್ತರ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ನಾನು ಮುಂದೆ ಎಷ್ಟು ಸಾರಿ ಹೇಳ್ಬೇಕು, ಒಂದ್ಸಾರಿ ಏ ನಿಮ್ಮ Ramanath sir phone ಹಚ್ಚಪ್ಪ, ನಾನು ಮಾತಾಡ್ತೀನಿ, ಅವಾಗ ಮಾತಾಡಿ thanks sir ಅಂತ ಹೇಳಿದ್ದೆ ನಾನು. ಆದರೆ ಇವರು ರಾಮನಾಥ್ ಸರ್ ಬಗ್ಗೆ ಭಾಳ ಅಭಿಮಾನ ಇತ್ತು.
ವರದಿಯ ಏನಂದರೆ, ಕರೋ
ಇದು ಅಂತ ಒಂದು ಹಂಚು ಅಂತ ನಮ್ಗೆ ಕೂಡ ಅಷ್ಟೇ, ಬೇರೆ ಏನು ಅನ್ಕೊಂಡಿಲ್ಲ.
ಸಂಘಟನೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶಶಿಕುಮಾರ್ ಅವರು ಇತ್ತೀಚೆಗೆ ನಿಧನರಾಗಿದ್ದರಿಂದ ಅವರಿಗೆ ಆತ್ಮಕ್ಕೆ ಶಾಂತಿ ಕೋರಿ ಮಾಡಿರುವಂಥ ಶ್ರದ್ಧಾಂಜಲಿ ಕಾರ್ಯಕ್ರಮ.
ಈ ಪ್ರೋಗ್ರಾಮ್ ಬರಕ್ರಿ ನನ್ನ ಮೇನ್ ಮುಖ್ಯ ಕಾರಣ ನಾನು ನಮ್ಮ ತಮ್ಮಗ ಹೋಗಂತ ಹೇಳ್ತಾರೆ, ಭಾಳ ಮುಂದೆ ಹೋಗ್ಬೇಕು ಅಂತ. ಅವಾಗ ನಮ್ಮ ಮಿಸ್ಸಸ್ ಹಠ ಮಾಡಿದ್ರು.
ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಅನೇಕ ಗಣ್ಯರು, ಅಂಗವಿಕಲ ಕ್ಷೇತ್ರದಲ್ಲಿ ಸಂಘಟಕರಾಗಿ ಕೆಲಸ ಮಾಡಿದಂಥ ಹಿರಿಯರು ಮತ್ತು ಜೊತೆಗಿರುವತಕ್ಕಂಥ ಎಲ್ಲ ಆತ್ಮೀಯರು ಅವರ ಸೇವೆಯನ್ನು ಸ್ಮರಿಸಿರುವಂಥ ಕ್ಷಣವನ್ನು ನಾವು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ಹಂಚ್ಕೋತಾ ಇದ್ದೀವಿ.
ನಮ್ಮ ಮಿಸ್ಸಸ್ ಒಂದು ಮೈದನ ಅಂತ ಕಾಣಲಿಲ್ಲ, ಇದು ನಮ್ಮ ಮಗ ಅಂತ ನೋಡ್ತಾ ಇದ್ವಿ. ನಮ್ಮ ಮಿಸ್ಸಸ್ ಭಾಳ ಹಠ ಮಾಡಿದ್ರು. ನಾನು ಬಂದ್ರೆ ಕೊನೆ ಕಾರ್ಯಕ್ರಮ ಅಟೆಂಡ್ ಆಗಬೇಕು, ನಾನು ಹೇಗಾದರೂ ಕರ್ಕೊಂಡು ಹೋಗ್ತಾರೆ, ಭಾಳ ಹಠ ಮಾಡಿದ್ದೆ ಬರೋಕ್ಕೆ. ಆ ಇಷ್ಟು ದೊಡ್ಡ ಫಂಕ್ಷನ್ ಆಗ್ತದೆ ನನಗೆ. ನಾನು ಒಂದು ವಿಚಾರ ಮಾಡಿದ್ದಿಲ್ಲ, ಕರೆ ಬಂದಿದ್ದು ವಿಚಾರ ಮಾಡಿದ್ವಿ, ಇಷ್ಟು ದೊಡ್ಡ ಫಂಕ್ಷನ್ ಆಯಿತು. ಎಸ್ಪೆಷಲಿ ನಮ್ಮ ಮಿಸ್ಸಸ್ ದೊಡ್ಡ, ನಾನು thanks ಹೇಳ್ತಾ ಬಯಸ್ತೀನಿ ಪ್ರೋಗ್ರಾಮ್ಗೆ ಅವಳ ಹಠದಿಂದ ಬಂದಿದ್ದೀನಿ ಆ್ಯಕ್ಚುಲಿ ಸರ್ ಇಲ್ಲಿ.
ನಾವು ಸಹಿತ ಒಂದು ಕಾಲದಲ್ಲಿ ಕಚವಿಯವರಿಗೆ ರಾಮನಾಥ್ ಅವರ ಸಂಘಟ, ಶಶಿಕುಮಾರ್ ಅವರ ಸಂಘಟ ಮತ್ತು ಕುಪ್ಪಣ್ಣ ಅವರ ಸಂಘಟ ನಾವು ಈ ಕರೋ ಸ ಸಂಘಟನೆಯಲ್ಲಿ ಕೆಲಸ ಮಾಡಿದಂಥವ್ರು.
ನಿಮ್ಮ ಹತ್ರ ಎಲ್ಲರಿಗೂ ಪರಿಚಯ ಆಯಿತು, ಖುಷಿ. ಆದರೆ ಜೆ ಬಿ ಆಸರೆ ಸಂಸ್ಥೆಯನ್ನು ಈಗ ನಮ್ಮ ಪ್ರವೀಣ್ ಪಟೇಲ್ ಸರ್ ಹೇಳಿದರು ಕಟ್ಟಬೇಕು ಸರ್ ಅಂತೇಳಿ.
ಅದಕ್ಕಾಗಿ ಈ ಕರೋ ಸಂಘಟನೆಯ ಪದಾಧಿಕಾರಿಗಳು ಹಮ್ಮಿಕೊಂಡಂಥ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗವು ಸಹಿತ ಶಶಿಕುಮಾರ್ ಅವರಿಗೆ ಭಗವಂತ ಚಿರಶಾಂತಿ ನೀಡಲಿ ಮತ್ತು ಕುಟುಂಬ ವರ್ಗದವರಿಗೆ ಧೈರ್ಯ ತುಂಬುವ ಶಕ್ತಿ ನೀಡಲಿ
ಅವ್ರ ಕಡೆ ಒಂದು ನನ್ನ ರಿಕ್ವೆಸ್ಟು ಎದುರಿಗೆ ಬೆಳೆಸಿ ಹೋಗ್ರಿ ಅಂತ ಅವ್ರ ಕಡೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಅವ್ರ ನೆನಪು ಎಲ್ಲರೂ ಇರಲಿ, ಕಳೆದು ಬೇಡ ಅಂತೇಳಿ ನಾನು ನಿಮ್ಮ ಕಡೆ ರಿಕ್ವೆಸ್ಟ್ ಕೊಡ್ತೇನೆ.
ಒಬ್ಬ ವ್ಯಕ್ತಿತ್ವ ಅಂದ್ರೆ ರಾಮನಾಥ್ ಸರ್ ಹೇಳ್ದಂಗೆ ಕೆಲವೊಂದ್ಸರಿ ನಮ್ಗೆ ಗೊತ್ತಾಗಲ್ಲ, ಅವರು ಪಕ್ಕದಲ್ಲಿದ್ರು ಕೂಡ ಅವ್ರ ವ್ಯಾಲ್ಯೂಸ್ ನಮ್ಗೆ ಅರ್ಥ ಆಗಲ್ಲ.
ಅಂತೇಳಿ ನಾವು ಬೇಡ್ಕೋತಾ ಇದ್ದೀವಿ. ಧನ್ಯವಾದಗಳು.
ಅವ್ರು ಹೇಳ್ತಾರೆ, ಒಬ್ರು ಯಾರೋ ಹಿರಿಯರು ಹೇಳ್ತಿದ್ರು, ಮನುಷ್ಯ ಹುಟ್ಟೋದು ಗೊತ್ತಾಗಲ್ಲ, ಸಾಯೋದು ಗೊತ್ತಾಗಲ್ಲ, ಅದ್ರ ನಡುವೆ ಏನ್ ಮಾಡ್ತೀವಿ ಅನ್ನೋದು ಮಾತ್ರ ಲಾಸ್ಟ್ ಉಳ್ಕೊಳ್ಳೋದು. ಹಂಗಾಗಿ ಒಬ್ಬ ವ್ಯಕ್ತಿಯ ಬಗ್ಗೆ ಪರಿಚಯ ಮಾಡ್ಕೊಡ್ಬೇಕು, ಇಲ್ಲ ಅವ್ರು ಮಾಡಿರೋ ಕೆಲವು ಒಳ್ಳೆ ಕೆಲಸಗಳನ್ನ ಎಲ್ರಿಗೂ ಗೊತ್ತಾಗಬೇಕು ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶ. ಜೊತೆಗೆ ನಮ್ಮ ಸ್ನೇಹ ಬಗ್ಗೆ ನಾವೆಲ್ಲ ಹೇಳಿದೀವಿ ಆಲ್ರೆಡಿ, ಬಟ್ ಅದು ತುಂಬಾ ತುಂಬಾ ದಿವಸ ಬೇಕಾದ್ರೂ ಹೇಳ್ಬೋದು. ಆ ರೀತಿ ಇದ್ದಂತ ಒಡನಾಟ ನಮ್ದು ಮತ್ತೆ ಶಶಿ ಅವ್ರದ್ದು ಅವ್ರದ್ದೆಲ್ಲ ನಮ್ದು ಮೂರು. ಆ, ಒಂದು ಸಾರ್ ಹೇಳ್ದಂಗೆ ಚಲುವರಾಜ್ ಅವರು ಮತ್ತೆ ಶಶಿ ಅವರು ಇಬ್ರು ಹೋಗಿರೋದು ನಮ್ಗೆ ಇವಾಗ ಅವರು ಇವ್ರು ಹೇಳಿದ್ರು ಫಕೀರೇಶ್ ಅವರು ನಮ್ಗೆ ಸಾಸರಿಗೆ ತುಂಬಾ ನಷ್ಟ ಆಗಿದೆ ಅಂತ. ಸರ್, ಅದಕ್ಕಿಂತ ನಮ್ಗೆ ತುಂಬಾ ನಷ್ಟ ನಮ್ ರಾಜ್ಯ ಒಕ್ಕೂಟಕ್ಕೆ ಇವಾಗ ಅವರಿಬ್ರು ಹೋಗಿರೋದು. ಹಾಗಾಗಿ ಚಲುವರಾಜ್ ಅವರು ನಾವು ಈ ಟೈಮ್ನಲ್ಲಿ ನೆನ್ಸ್ಕೋಬೇಕಾಗತ್ತೆ. ಚಲುವರಾಜ್ ಅವರು, ಶಶಿಧರ್ ಅವರು, ನಾವು ಎಲ್ಲ ಬಹಳ ಒಡನಾಟದಲ್ಲಿದ್ದಂಥವ್ರು. ಇವಾಗ ಈಗ ನಮ್ಮ ರಾಜ್ಯ ಒಕ್ಕೂಟಕ್ಕೆ ಪರ ಇನ್ನೊಬ್ಬ ಪರ್ಯಾಯ ನಾಯಕನ ಹುಡ್ಕೋಕೆ ನಮ್ಗೆ ಈಗ ಸಿಗ್ತಾನೆ ಇಲ್ಲ, ಅದು ಇನ್ನೂ ಕ್ವಶನ್ ಮಾರ್ಕ್ ಆಗಿ ಉಳಿದಿದೆ ಇವಾಗ. ಹಂಗಾಗಿ ಒಬ್ಬ ಶಶಿಧರ್.
ಆ, ಆಸರೆ ಸಂಸ್ಥೆಯ ಅಧ್ಯಕ್ಷರಾದ ಫಕೀರೇಶ್ ಅವರು ಒಂದು ನಾಲ್ಕು ಮಾತಾಡಬೇಕು ಅಂತ ಕೇಳ್ಕೊಳ್ತಾರೆ.
ಕರ್ನಾಟಕ ರಾಜ್ಯ ಅಂಗವಿಕಲರ ಒಕ್ಕೂಟದ ರಾಜ್ಯಾಧ್ಯಕ್ಷರು, ನಮ್ಮ ಆಸರೆ ಸಂಸ್ಥೆಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದಂಥ ಶಶಿಧರ್ ಸಿರ್ಸಂಗಿ ಅವರು ನಮ್ಮನ್ನು ಅಗಲಿರುವ ಪ್ರಯುಕ್ತ ಅವರಿಗೆ ನುಡಿನಮನ ಕಾರ್ಯಕ್ರಮವನ್ನು ಏರ್ಪಡಿಸಿ ಅವರ ಆತ್ಮಕ್ಕೆ ಶಾಂತಿ ಶಾಂತಿಯನ್ನು ಕೋರ್ತಕ್ಕಂಥ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅವರ ಸಹೋದರರು, ಇದೀಗ ಶಶಿ ಅವರ ವಿಚಾರಧಾರೆಗಳನ್ನು ತಮ್ಮೆಲ್ಲರ ಮುಂದೆ ಹೇಳಿರುವಂಥ ಬಸಣ್ಣ ಸಿರ್ಸಂಗಿಯವರೇ, ನಮ್ಮೆಲ್ಲರ ಹಿರಿಯರು, ನಮ್ಮ ಸಂಘಟನೆಯ ರಾಜ್ಯದ ಹಿರಿಯ ನಾಯಕರಾಗಿರುವಂಥ ರಾಮನಾಥ್ ಸರ್ ಅವರೇ, ಇವತ್ತು ಅವರ ಧರ್ಮಪತ್ನಿಗಳಾಗಿರುವಂಥ ಸಹೋದರಿಯರಾಗಿರುವಂಥ ವಿಜಯಲಕ್ಷ್ಮಿ ಅವರೇ ಮತ್ತು ರೂಪಜ್ಞವರೇ, ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆಯ ಮುಂಭಾಗದಲ್ಲಿ ಆಗಮಿಸಿರುವಂಥ ಶಶಿಧರ್ ಅವರ ಸ್ನೇಹಿತರು, ಪತ್ರಕರ್ತರಾಗಿರುವಂಥ ಪ್ರದೀಪ್ ಗೋಚಕ್ನವರವರೇ, ಇನ್ನೋರ್ವ ಗೆಳೆಯರಾಗಿರ್ತಕ್ಕಂಥ ವೀರೇಶ್ ಅವರೇ, ಬಾಲೇಶ್ವರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಚಂದ್ರಣ್ಣ ಮುಜನ್ನರವರೇ, ಅದೇ ರೀತಿ ನಮ್ಮ ಬಸವರೆಡ್ಡಿ ರಾಮರೆಡ್ಡಿ ಅವರೇ, ನಮ್ಮ ಬಸವರಾಜ್ ಭುಜಬಾಲ್ ಅವರೇ, ಎಲ್ಲ ನನ್ನ ಆತ್ಮೀಯ ಅಂಗವಿಕಲ ಬಂಧುಗಳೇ ಮತ್ತು ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ, ನಾವು ಕೂಡ ಇದನ್ನ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಇವತ್ತು ಶಶಿಧರ್ ಅವರಿಗೆ ಈ ಗದಗಿನ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಾವು ಶ್ರದ್ಧಾಂಜಲಿಯನ್ನು ಏರ್ಪಡಿಸ್ತೇವೆ, ಅವರಿಗೆ ನುಡಿನಮನಗಳನ್ನು ಹೇಳ್ತೇವೆ ಅಂತೇಳಿ ನನಗೆ ರೋಮಾಂಚನ ಅನಿಸುತ್ತೆ. ಯಾಕಂತ ಹೇಳಿದ್ರೆ, ಒಂದು ಕಷ್ಟಪಟ್ಟು ಒಂದು ಸಂಸ್ಥೆಯನ್ನ ನಮ್ಮ ಪತ್ರಕರ್ತರು ಮತ್ತು ಸಾಹಿತಿಗಳು, ಇವತ್ತು ಕಾರವಾರ ಜಿಲ್ಲೆಯ ಗ್ರಾಹಕರ ವ್ಯಾಜ್ಯಗಳ ಆಯೋಗದ ಪ್ರಭಾರಿ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಮಂಜುನಾಥ್ ಬೊಮ್ಮನಕಟ್ಟಿ ಅವರು ಒಂದು ಆಶ್ರಯ ಸಂಸ್ಥೆಯನ್ನ ಕಟ್ಟಿದ್ರು. ಕಟ್ಟುವ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಅಸಹಾಯಕ, ದುರ್ಬಲ, ಶೋಷಿತ, ದಮನಿತ ಅಂಗವಿಕಲರನ್ನ ಅವರ ಕಲ್ಯಾಣ ಕಾರ್ಯಕ್ರಮಗಳು ಆ ಸಂಸ್ಥೆಯಿಂದ ನಡಿಬೇಕು, ಆ ಸಂಸ್ಥೆಯನ್ನ ನಿಮ್ಮ ಹೆಗಲಿಗೆ ಹೊರಿಸಿದ್ದೇನೆ, ಅದರ ಜವಾಬ್ದಾರಿಯನ್ನ ತಾವು ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ಗೆಳೆಯ ಶಶಿಧರ್ ಸಿರ್ಸಂಗಿ ಅವರಿಗೆ ಮತ್ತು ನನಗೆ ನನ್ನಂತ ಇನ್ನೂ ನಾಲ್ಕೈದು ಜನ ಅಂಗವಿಕಲರ ಕಾಳಜಿ ಇರ್ತಕ್ಕಂಥ ಅಂಗವಿಕಲರಿಗೆ ವಹಿಸಿದ್ರು. ಯಾವತ್ತು ಆಸರೆ ಸಂಸ್ಥೆ ಪ್ರಾರಂಭವಾಯಿತು ಅವತ್ತಿನಿಂದ ಒಬ್ಬ ಶಶಿಧರ್ ಸಿರ್ಸಂಗಿ ಒಬ್ಬ ನಮ್ಮ ಸೋದರನಾಗಿ ನಮ್ಮ ಸಂಘಟನೆ ಬದುಕಿನಲ್ಲಿ ಬಂದ. ನಾನು ಅವನಲ್ಲಿ ಕಂಡಿರ್ತಕ್ಕಂಥ ಒಂದು ವಿಷಯವನ್ನು ತಮ್ಮ ಹತ್ರ ಹೇಳೋದಕ್ಕೆ ಬಯಸ್ತೇನೆ. ಸಂಸಾರ ಅಂದ ಮೇಲೆ ಜಂಜಾಟ ಇರ್ತಕ್ಕಂಥದ್ದೇ, ಸಂಸ್ಥೆ ಅಂದ ಮೇಲೆ ಕೂಡ ಅದು ಒಂದು ಸಂಸಾರ, ಸಾಮಾಜಿಕ ಸೇವೆ, ಪತ್ರಿಕಾ ರಂಗ, ಹತ್ತು ಹಲವಾರು ಸಮಸ್ಯೆಗಳನ್ನು ಎದುರಿಸಿ ನಿತ್ಯದ ಬದುಕನ್ನು ಮುಗಿಸ್ತಕ್ಕಂಥ ಒಂದು ರಂಗದಲ್ಲಿರ್ತಕ್ಕಂಥವ್ನು. ಮನೆಯಲ್ಲಿ ಹೆಂಡ್ರ ಮಕ್ಕಳನ್ನ ಸಮಾಧಾನ ಮಾಡಬೇಕು, ಹೊರಗೆ ಬಂದು ಸಂಸ್ಥೆಯ ಜವಾಬ್ದಾರಿಯನ್ನು ನಿರ್ವಹಿಸಬೇಕು, ಪತ್ರಕರ್ತನಾಗಿ ಸಮಾಜವನ್ನು ತಿದ್ದತಕ್ಕಂಥ ಕೆಲಸವನ್ನು ಮಾಡಬೇಕು.
ಇಷ್ಟೆಲ್ಲ ಒತ್ತಡಗಳಿದ್ರು ಕೂಡ ಆ ಒತ್ತಡದ ಮಧ್ಯೆ ನಾವೇನಾದ್ರೂ ಹೋಗಿ ಭೇಟಿಯಾದ್ರ, ಏ ಬರ್ರಿ ಪಕ್ಕಣ ಕುಂದ್ರಿ ಅಂತ ಹೇಳ್ತಿದ್ದ. ಏನಾದ್ರೂ ಒತ್ತಡ ಟೆನ್ಷನ್ ಇತ್ತು ಅಂತ ಹೇಳಿದ್ರೆ ಎರಡು ನಿಮಿಷ ಮತ್ತೆ ರಿಲ್ಯಾಕ್ಸ್ ಆಗಿಬಿಡವ. ನಾನು ಆ ಮನುಷ್ಯಗೆ ಹೇಳ್ತಿದ್ದೆ, ಎಷ್ಟು ಎಲ್ಲ ಒತ್ತಡದ ಮಧ್ಯೆ ನಿನ್ಗೆ ಎನಿಗೂ ಟೆನ್ಷನ್ ಇಲ್ಲ, ಅಷ್ಟು ಇಷ್ಟು ಮತ್ತು ಆಮೇಲೆ ಇಷ್ಟು ಫ್ರೀ ಆಗಿರ್ತೀಯ ಅಂತ ನಾವೇ ಕೇಳ್ತಿದ್ವಿ. ಏನಕ್ಕೆ ಹಂಗೆ ಮಾಡ್ಕೊಂಡು ಹೋಗೋದು, ದುಡ್ಕೊಂಡು ಅದ್ರ ಜೊತೆಗೆ ಕೆಲಸ ಮಾಡ್ಕೊಂಡು ಹೋಗೋದು. ನಾವು ಯಾವುದೇ ಬೆಟ್ಟದಷ್ಟು ಸಮಸ್ಯೆಗಳು ಕಣ್ಣು ಮುಂದೆ ಬಂದು ನಿಂತಾಗೂ ಕೂಡ ಅದನ್ನು ಭಾಳ ಸಲೀಸಾಗಿ ನಾನು ಬಗೆಹರಿಸಬಲ್ಲ ಅನ್ನುವಂಥ ಚಾಣಕ್ಯ ಮತ್ತು ಅಷ್ಟು ಒಂದು ಬುದ್ಧಿವಂತಿಕೆ ಶಶಿಧರ್ ಸಿರ್ಸಂಗಿ ಅವ್ರದ್ದಾಗಿತ್ತು. ಬಹುಶಃ ಇವತ್ತಿನ ಸಂದರ್ಭದಲ್ಲಿ ಅವ್ರ ಕುಟುಂಬಕ್ಕೆ, ಅವ್ರ ಸಹೋದರರಿಗೆ, ಅವ್ರ ಧರ್ಮಪತ್ನಿಯರಿಗೆ ಎಷ್ಟು ದುಃಖ ಆಗಿದೆಯೋ, ಎಷ್ಟು ನೋವಾಗಿದೆಯೋ, ಎಷ್ಟು ಲಾಸ್ ಆಗಿದೆಯೋ ಗೊತ್ತಿಲ್ಲ. ಒಬ್ಬ ಆಸರೆ ಸಂಸ್ಥೆ ಅಧ್ಯಕ್ಷನಾಗಿ ನನಗೆ ತುಂಬ ಲಾಸ್ ಆಗಿದೆ, ನನ್ನ ಸಂಸ್ಥೆ ಇವತ್ತು ಅನಾಥ ಆಗಿದೆ, ಬಹಳಷ್ಟು ಬೀದಿಗೆ ಬಂದು ಇವತ್ತು ಆ ಸಂಸ್ಥೆ ನಿಂತ್ಕೊಂಡಿದೆ ಸರ್. ಕಾರಣ ಏನಂತ ಹೇಳಿದ್ರೆ, ಆ ಸಂಸ್ಥೆ ಒಬ್ಬ ಆಧಾರಸ್ತಂಭ ಆಗಿದ್ದ, ಪಿಲ್ಲರ್ ಆಗಿದ್ದ, ಏನೇ ಕಷ್ಟ ಸುಖ ಇದ್ರೂ ಕೂಡ ಒಂದು ಫೋನ್ ಮಾತಾಡಿ ಇವತ್ತಿಂಥ ಪರಿಸ್ಥಿತಿ ಇದೆ, ಅದನ್ನ ನಾನು ಇವತ್ತು ಮಾಡ್ತಾ ಇದ್ದೇನೆ, ನಿಮ್ಮ ಜೊತೆ ನಮ್ಗೆ ನಿಮ್ಮ ಸಹಕಾರ ಇರಬೇಕಂತ ಕೇಳ್ತಿದ್ದೆ ಹೊರತಾಗಿ ನಾ ಎಲ್ಲ ಕಷ್ಟಗಳನ್ನು ನಮ್ಮ ಎದುರಿಗೆ ಹೇಳ್ತಿರ್ಲಿಲ್ಲ. ಆದರೆ ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಅಂಗವಿಕಲರ ಒಕ್ಕೂಟದ ಅಧ್ಯಕ್ಷನಾಗಿ ಅವರು ನೇಮಕಗೊಂಡಾಗ ಬಹುಶಃ ನಾನು ಹಳ್ಳಿ ಹಾಲು ಕುಡಿದಷ್ಟು ಸಂತೋಷ ಪಟ್ಟವನು. ನನ್ನ ಜೊತೆಗಿದ್ದವನು, ನನ್ನ ಸಂಸ್ಥೆಯಲ್ಲಿದ್ದವನು ಇವತ್ತು ರಾಜ್ಯದ ಒಂದು ಸಂಘಟನೆ ಅಧ್ಯಕ್ಷನಾಗಿ ಇವತ್ತು ಕಾರ್ಯನಿರ್ವಹಿಸುವ ಹಂತಕ್ಕೆ ಬಂದಿದ್ದಾನೆ ಅಂತ ಹೇಳಿದ್ರೆ ನಾವು ಇವತ್ತು ಹೆಮ್ಮೆ ಪಡ್ತಕ್ಕಂಥವ್ರು, ನಮ್ಮ ಜೊತೆಗಿರ್ತಕ್ಕಂಥ ಒಬ್ಬ ಸಂಗಡಿಗ ಅಷ್ಟು ಎತ್ತರಕ್ಕೆ ಹೋದಲ್ಲ ಅಂತ ಹೇಳಿ. ಆದ್ರೆ ದುರ್ದೈವ, ದೇವರು ಬಹುಶಃ ನನಗೆ ಅನಿಸಿದ ಮಟ್ಟಿಗೆ ಇದನ್ನೋ ಇಲ್ಲೋ ಗೊತ್ತಿಲ್ಲ, ಒಬ್ಬ ಮೇಧಾವಿ, ಒಬ್ಬ ಮುತ್ಸದ್ದಿ, ಅಷ್ಟೇ ಸಂಪನ್ನ ಹೃದಯವಂತ ಶ್ರೀಮಂತಿಗಿರ್ತಕ್ಕಂಥವ್ನು, ಯಾರೇ ಕಷ್ಟ ಅಂತ ಬಂದಾಗ ಅವ್ರನ್ನ ಬಾಜು ಕುಂದಿರ್ಸ್ಕೊಂಡು ಅವ್ರ ಕಣ್ಣೀರನ್ನು ಒರೆಸ್ತಕ್ಕಂಥ ಒಬ್ಬ ಹೃದಯ ಶ್ರೀಮಂತ ಇರ್ತಕ್ಕಂಥ ಸೋದರ ಶಶಿಧರ್ ಸಿರ್ಸಂಗಿ ಅವರಿಗೆ ನಮ್ಮ ಮಧ್ಯೆ ಇಲ್ಲ ಅಂತಕ್ಕಂಥದ್ದು ಬಹಳಷ್ಟು ನೋವಿನ ಸಂಗತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆಗೆ ಮತ್ತೊಬ್ಬ ಸಿರ್ಸಂಗಿ ಈ ಭೂಮಿ ಮೇಲೆ ಬರ್ತಾನೋ ಇಲ್ಲ ಗೊತ್ತಿಲ್ಲ, ಆ ಸಿರ್ಸಂಗಿ ಶಶಿಧರ್ ಸಿರ್ಸಂಗಿ ಶಶಿಧರ್ ಸಿರ್ಸಂಗಿನ ಸಾಟಿ ಇವತ್ತು ನಮ್ಮನ್ನು ಕಳ್ಕೊಂಡಿರ್ತಕ್ಕಂಥವ್ರು ನಾವೆಲ್ಲ ಅನಾಥ ಅನಾಥರಾಗಿದ್ದೇವೆ. ಇವತ್ತು ತುಂಬಲಾರದಷ್ಟು ನೋವಿನನ್ನು ನಾವಿದ್ದೇವೆ. ನಾವು ಕಟ್ಟಿರೋ ಸಂಸ್ಥೆಯನ್ನು ನಾವು ಹೇಗೆ ಮುನ್ನಡೆಸಬೇಕು ಅನ್ನುವಂಥ ಚಿಂತನೆಗಳು ಕೂಡ ಇವತ್ತು ನಮ್ಮ ಮುಂದೆ ಇವೆ. ಅಷ್ಟು ಸಂಕಷ್ಟದಲ್ಲಿ ಇದ್ದೇವೆ. ಬೆಳಗ್ಗೆ ಎದ್ದು ಈಗ ಕೂಡ ಆಶ್ರಯ ಸಂಸ್ಥೆ ವಿಷಯವನ್ನ ನಮ್ಮ ಸಂಸ್ಥೆಯ ಸಂಸ್ಥಾಪಕರ ಹತ್ರ ಮಾತಾಡುವ ಸಂದರ್ಭದಲ್ಲಿ ಹೇಳಿದ್ರು, ಒಬ್ಬ ಒಳ್ಳೆಯ ವ್ಯಕ್ತಿನ ನಾವು ಕಳ್ಕೊಂಡಿದ್ದೇವೆ, ಅದನ್ನ ಯಾವುದೇ ಕಾರಣಕ್ಕೂ ಶಶಿಧರ್ ಅವರ ನೆರಳಿಗೆ, ಶಶಿಧರ್ ಅವರ ನಂಬಿಕೆಗೆ, ವಿಶ್ವಾಸಕ್ಕೆ ದ್ರೋಹ ಆಗಬಾರ್ದು, ಅವರಿಗೆ ಅಪಚಾರ ಆಗಬಾರ್ದು. ಆ ನಿಟ್ಟಿನಲ್ಲಿ ಆ ಸಂಸ್ಥೆಯನ್ನ ನಾವು ತೆಗೆದುಕೊಂಡು ಹೋಗ್ಬೇಕು, ಆ ಜವಾಬ್ದಾರಿ ನಿನ್ನ ಮೇಲೆ ಇದೆ ಅಂತೇಳಿ ನನಗೆ ಮಂಜುನಾಥ್ ಬೊಮ್ಮನಕಟ್ಟೆ ಅವರು ಈಗ ಬರುವಾಗ ನನಗೆ ಹೇಳಿ ಕಳಿಸಿದ್ರು. ಅದರ ಜೊತೆಗೆ ನಾನು ಅನಿವಾರ್ಯ ಕಾರಣಗಳಿಂದ, ನನ್ನ ಅನಾರೋಗ್ಯದಿಂದ ನಾನು ಇವತ್ತು ಹುಬ್ಬಳ್ಳಿಗೆ ಆಸ್ಪತ್ರೆಗೆ ಹೋಗ್ತಾ ಇದ್ದೇನೆ, ನನ್ನ ಪರವಾಗಿ ಕೂಡ ನೀನು ಆ ವೇದಿಕೆಯಲ್ಲಿ ಶ್ರದ್ಧಾಂಜಲಿಯನ್ನು ಹೇಳು ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದ್ರು. ಅವರೆಲ್ಲರ ಪರವಾಗಿ ಕೂಡ, ಅವ್ರ ಪರವಾಗಿ ಕೂಡ ನಾನು ಶಶಿಧರ್ ಸಿರ್ಸಂಗಿ ಅವರಿಗೆ ಅಂತಿಮ ನಮನಗಳನ್ನ, ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ, ವಿಶೇಷವಾಗಿ ನಾನು ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು, ಮನುಷ್ಯ ಹುಟ್ಟುವಾಗ ನಾವು ಅರ್ಜಿ ಹಾಕಿರೋದ್ರಲ್ಲಿ ಹುಟ್ಟುತ್ತಾ ಇರ್ತೇವೆ, ಆದ್ರೆ ಹುಟ್ಟಿದ ಮೇಲೆ ನಾವು ಸಾಯುವ ಸಂದರ್ಭದಲ್ಲಿ ಸತ್ರ ಏನು ಅನ್ಸಂಗಿಲ್ಲ. ಆದ್ರೆ ಮಧ್ಯೆ ನಮ್ಮ ದುರ್ಮರಣ ಈಡಾದಾಗ ಕಟ್ಟಿದ ಮನೆ ಬೀಳುವಾಗ ಬಿದ್ದರೆ ಚಿಂತಿಲ್ಲ, ಅರಳಿದ ಹೂವು ಅದು ಬಾಡುವಾಗ ಬಾಡಿದ್ರೆ ಚಿಂತಿಲ್ಲ, ಹುಟ್ಟಿದ ಮನುಷ್ಯ ವಯಸ್ಸಾಗಿ ಸತ್ತಾಗ ಯಾರು ಕೂಡ ಚಿಂತೆ ಮಾಡಲ್ಲ, ಆಯಸ್ಸಾಗಿತ್ತು ಹೋದ ಅಂತಾರ. ಆದ್ರೆ ಶಶಿಗೆ ಸಾಯುವಂತ ವಯಸ್ಸಲ್ಲ, ಮಧ್ಯಾಹ್ನ ನಮ್ಮನ್ನ ಬಿಟ್ಟು ಹೋದ.
ಆದ್ರೆ ಅವರನ್ನ ನಂಬಿಕೊಂಡಿರ್ತಕ್ಕಂಥ ಅವರ ಧರ್ಮ ಪತ್ನಿಗಳು, ಅವರ ಮಗಳು, ಅವರ ಕುಟುಂಬ ಅಪಾರ ಬಂಧು ಬಳಗವನ್ನು ಅಗಲಿದ್ದಾರೆ. ಆ ಭಗವಂತ ಅವರಿಗೆ ಆ ದುಃಖವನ್ನು ಭರಿಸುವಂತ ಶಕ್ತಿಯನ್ನು ನೀಡಲಿ, ಅವರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೋರ್ಲಿ ಅಂತೇಳಿ ಭಗವಂತ ಹತ್ರ ಪ್ರಾರ್ಥನೆ ಮಾಡಿ ಶಶಿಧರ್ ಸಿರ್ಸಂಗಿ ಅವರ ವಿಚಾರಧಾರೆಗಳನ್ನ ಜೀವನದುದ್ದಕ್ಕೂ ಸಂಸ್ಥೆಯ ಕಾರ್ಯಕ್ರಮಗಳಲ್ಲಿ ನಾವು ಅಳವಡಿಸಿಕೊಂಡು ಹೋಗ್ತೇವೆ. ಅವ್ರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ಹೆಜ್ಜೆಯನ್ನು ಹಾಕ್ತೇವೆ ಅನ್ನುವಂಥ ಭರವಸೆಯ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನನ್ನು ಕೂಡ ಕರೆಸಿ ಮಾತನಾಡಲು ಅವಕಾಶ ಮಾಡಿ ಕೊಟ್ಟಿರ್ತಕ್ಕಂಥ ರಾಮನಾಥ್ ಸರ್ಗೆ ಮತ್ತೆಲ್ಲ ನಮ್ಮ ಬಸವರೆಡ್ಡಿ ರಾಮರೆಡ್ಡಿ ಅವರ ಆದಾಗಿ ಎಲ್ಲ ಸಂಘಟಕರಿಗೆ ನನ್ನ ಮಾತುಗಳನ್ನ ಅರ್ಪಣೆ ಮಾಡಿ ಇವತ್ತು ಶಶಿಧರ್ ಸಿರ್ಸಂಗಿ ಅವರಿಗೆ ನಾನೊಬ್ಬ ಸಂಸ್ಥೆ ಅಧ್ಯಕ್ಷನಾಗಿ ನನ್ನ ಕೊನೆಯ ನಮನಗಳನ್ನು ಹೇಳಿ.